ವಿಠಲ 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 ವಿಠಲ.
ಓ ಶಿಷ್ಯ ಮಂಡಳಿ, ಹಾ, ಎಲ್ಲಾರ್ಗಿ.
ತಾವು ಬಂದಂತವ್ರು ಯಾರು? ಮೊದಲು ನಾವು ಪರಿಚಯ ಮಾಡ್ಕೊಡ್ಲಿ.
ಹಾ, ಹೇಳ್ತೀವ್ರಿ ಅಪ್ಪ.
ಹೇಳ್ರಪ್ಪ.
ನಾವ್ ಬಂದಂತವ್ರು ಯಾರು ಕೇಳಿದ್ರೆ?
ಯಾರು ಕೇಳಿದ್ರಿ ನೀವು?
ನಾವು ಕಾಶಿದಿಂದ ಬಂದೀವ್ರಿ, ಕಾಶಿದಿಂದ.
ಇಲ್ಯಾಕ್ ಬಂದ್ರಿ?
ಇಲ್ಲಿ ಯಾಕ ಮನ್ಯಾಗ.
ಅಳಗೋಡ ಅಲ್ರಿ?
ಹಾ.
ಅಮರಗೋಳ.
ಅಮರ್ಗೋಳ, ಅಮರ್ಗೋಳ. ಯಪ್ಪ, ಯಪ್ಪ. ಇರ್ಲಿ ಇರ್ಲಿ, ಏನೋ ಒಂದಿಟ್ಟ ಅಲ್ಲಿ ಹಾಲು ಬಂದಿದ್ದೀವ್ರಿ, ಅದ ಬತ್ತು ಇರ್ಲಿ, ತೀರ್ಥಾಟನೆ ಮಾಡ್ಕೊತ ಬಂದೀವ್ರಿ. ಇದು ಯಾರ್ರಿ ಇದ ಇಲ್ಲಿ ಊರ?
ನರಗುಂದ.
ನರಗುಂದ್ರಿ. ನರಗುಂದಕ್ ಬಂದೀವು. ಬಸ್ ಸ್ಟ್ಯಾಂಡ್ನಾಗ ನಮ್ ಶಿಷ್ಯನ ಒಟ್ಟ ಇಳಿಸ್ಕೊಂಡ್ ಬರ್ಬೇಕಾರ ಒಂದ್ ತಡ ಆತ್ರಿ.
ಇವ್ರು ಯಾರು?
ನಮ್ ಶಿಷ್ಯ ರೀ.
ನಿಮ್ ಶಿಷ್ಯ?
ಹಾ.
ಇವ್ರು ನಿಮ್ ಶಿಷ್ಯ?
ಹ್ಞೂನ್ರಿ, ಯಾಕಂದ್ರೆ ಶಿಷ್ಯ ಬೇಕ್ರಿ, ಯಾಕ ಪ್ರಸಾದಕ್ಕ ಭಿಕ್ಷಾ ಮಾಡ್ಕೊಂಡ್ ಬರ್ತಾನ್ರಿ ಅಯ್ಯವ. ಮತ್ತ ಅದಕ್ಕ ಶಿಷ್ಯ ಒಬ್ಬನ ಬಾಳ ಮ್ಯಾಲ್ಕ್ ಮಾಡಿ ಅಲ್ಲಿ ನೋಡ ನೋಡ್ರಿ ಅವ್ವ.
ಗೊತ್ತಾಗ್ರಪ್ಪ. ಆ ಕಡೆ ನೋಡು ಅಪ್ಪಮ್ಮ, ಅಲ್ಲಿ ಇಲ್ಲಿ. ಹಾ,
ಅದಕ್ಕ ತೀರ್ಥಾಟನೆ ಮಾಡ್ಕೊತ ಇಲ್ಲಿ ಮುಂದೆ ಬಂದೀವ್ರಿ. ಹಿಂಗ ಇಲ್ಲಿ ಇದ ಅಮರಗೋಳ.
ಅಮರಗೋಳ.
ಅಮರಗೋಳದ ಕಾರ್ಯಕ್ರಮ ನಡೆದದ. 4 ದಿವಸ ಪರಂತರ ಭಗವಂತನ ನಾಮ ಚಿಂತನೆ ನಡೆದದ. ಅದಕ್ಕ ಆದ ಕಾರಣ.
ಶಾಂತಿಯಿಂದ ಕೊಡ್ರಿ, ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೊತೀವಿ, ನೀವು ಶಾಂತಿಯಿಂದ ಕೊಡ್ರಿ, ಮಾತಾಡಬೇಡ್ರಿ. ನೀವು ಮಾತಾಡಕ್ ಅವ್ರಿಗೆ ತಿಳಿಯಂಗಿಲ್ಲ, ಅವ್ರು ಮಾತಾಡಕ್ ನೀವು ತಿಳಿಯಂಗಿಲ್ಲ. ಮಾತಾಡಲ್ಲ ವೇಸ್ಟ್ ಆಕೈತೆ. ಅದಕ್ಕೆ ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೊತೀವಿ, ಸುಮ್ಮನೆ ಕುಂದ್ರಿ. ಯಾರ ಮಧ್ಯೆ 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 ಬಾಳ ಮಾಡ್ತಿದ್ರೆ ನಾವು ಎಲ್ಲ ಹೇಳ್ತೇವೆ, ಹೇಳಿ.
ಆದ ಕಾರಣ ಇಲ್ಲಿಗೆ ತೀರ್ಥಾಟನೆ ಮಾಡ್ಕೊತ ಇಲ್ಲಿ ಬಂದಿವ್ರಿ ಅಪ್ಪ. ಕಾರ್ಯಕ್ರಮ ಮಾಡಾಕತ್ತಿದ್ರು, ನಾವು ಬಂದಿವು, ಅಗದಿ ಪ್ರಸಾದ ಆತು. ಏನ್ ಆನಂದ ಪ್ರಸಾದ ಇಲ್ಲಿ. ಭಕ್ತಿ ಮಾಡಿದ್ರು ಬಹಳ. ನನ್ನ ತಾಯಿಗಳು ಯಾವ ಮಹಾಪ್ರಸಾದವನ್ನ
ಹಾ.
ಒಂದಿಟ್ಟು ಕುಂದಿರ್ತೇನೆ ಶಿಷ್ಯ. ಇದು ಯವ್ವ, ಇದು ಮಾನ್ಯ ಇದ್ರಾಗ ಒಂದಿಟ್ಟ ಗಾಳಿ ಬರ್ತೈತಿ, ಅದಕ್ಕೆ ಹಿಂಗಾಗೈತಿ ನಮ್ಮ ವಿಚಾರ.
ಏನ್
ಗಾಳಿ, ಗಾಳಿ, ಗಾಳಿ ಬರ್ಕೊಂಡ ಜನರ ಸಲಾಗ ಹಿಂಗ.
ಅಲ್ಲ, ಗಾಳಿ ಬರೋದ್ರ ಈಗ ಮನ್ಯಾಗ ನೀವು ಮತ್ತೆ ಏನ್ ಕೇಳಿಲ್ಲ ಬರ್ದಿದ್ರೆ.
ಏ ಬಾ, ಏನು ಬರ್ಸ್ಬಿಡಂಗಿಲ್ಲ ನಮ್ಮ ಶಿಷ್ಯಾಗ. ಯಾಕ ಅವ ಇಲ್ದ ನಮ್ಗ ನಡೆಯಂಗಿಲ್ಲ.
ಮುಂದ್ ಹೇಳ್ರಪ್ಪ.
ಆದ ಕಾರಣ ತೀರ್ಥಾಟನೆ ಮಾಡ್ಕೊತ ಇಲ್ಲಿ ಬಂದೀವ್ರಿ.
ಹೌದಿಲ್ಲ.
ಅಲ್ಲಿ ಸೇವಾ ಮಾಡ್ಬೇಕಂತ ಹೇಳ್ಸಿದ. ಯಾವ ಸೇವಾ ಮಾಡ್ಬೇಕಂದ್ರ ಭಗವಂತನ ಯಾರ ಇದು ಲಕ್ಷ ಚೌರಾಂಶಿ ಜನ್ಮ ತಿರುಗಿ ಮಾನವ ಜನ್ಮ ಬಂದದ.
ಬರ್ಬೇಕಲ್ಲ.
ಇದು ಕಣ್ಣು ಕೈ ಕಾಲು ಕಿವಿ ನಾಲಿಗಿರ್ಲಾಕಿನ ಮಣ್ಣು ಮುಖ ಅಂತ ಹೇಳ್ಯಾರ. ಅದಕ್ಕ 9 ತಿಂಗಳ 9 ದಿವಸ ತಾಯಿ ಗರ್ಭದಾಗಿದ್ದಾಗ ಏನ್ ಭಾಷೆ ಕೊಟ್ಟು ಬಂದಿವು?
ಏನ್ ಮಾತಾಡ್ತೀವಿ?
ಏ ಭಗವಂತ, ನಿನ್ನ ಎಡಬಿಡದೆ ನಿನ್ನ ನಾಮಸ್ಮರಣೆಯನ್ನ ಮಾಡ್ತೀನಿ, ನನ್ನನ್ನ ಈ ಭಗವಂತನೊಳಗಿಂದ ಬಿಡುಗಡೆ ಮಾಡುವ ಕೇಳ್ತೀನಿ ಕೇಳ್ಕೊಂಡಾಗ ಅವಾಗ ಭಗವಂತ ಹೇಳ್ತ
ಹಾ. ಹಾ, ಕೇಳ್ಕೊಂಡಾಗ ಏನಂತ ಹೇಳಿದ್ರಪ್ಪ ಭಗವಂತ?
ಏ ತಂಗಿ ಅವಿ ಬಾಯ್.
ಹಾ.
ಭಗವಂತ ಹೇಳ್ತಾನ, ಏ ಇವ ನಾಳೆ ನಾಮಸ್ಮರಣೆ ಮಾಡಂಗಿಲ್ಲ,
ಏನಂತ? ಹಾ, ಸದಾ ಹೇಳಿ ನೀವು ಹಂಗೆ ಬಂದು.
ನಾಮಸ್ಮರಣೆ ಮಾಡಂಗಿಲ್ಲ, ಯಾರು ಇನ್ನ ಹಿಂಗ ಇರ್ಲಿ ಇವ ಇದ್ರ ಮಲಮೂತ್ರದೊಳಗ ಅಂತೇಳಿ ಭಗವಂತ ಹೇಳ್ತಾನ.
ಹಾ.
ಅವಾಗ ಪಾರ್ವತಿ ಹೇಳ್ತಾಳ, ಭಗವಂತ ಹಂಗ ಮಾಡಬೇಡ,
ಯಪ್ಪ, ಅರ್ಥ ಆಗಿತ್ತ ನೋಡಿ ಸೋರ.
ನೀ ಯಾಕಂದ್ರೆ ಸಿದ್ಧ ಬನ್ನಿ.
ಈಗ ಇಲ್ಲಿ ನೋಡಿ ಫೋನ್ ಮಾಡಕತ್ತಾರ ಇಲ್ಲಿ.
ಹಾ ಹೋಗಲಿ. ಏ ಬಿಡ್ಸ, ಏ ಕಾಸ ಇಲ್ಲ,
ಇಲ್ಲಿ. ಇಲ್ಲ.
ಇರ್ಲಿ ಇರ್ಲಿ.
ಏ, ಏನು
ಆದ ಕಾರಣ ಯಾಕೆ ನಾಳೆ ಇವ ನಾವು ನಾಮಸ್ಮರಣೆ ಮಾಡಂಗಿಲ್ಲ, ಆದ ಕಾರಣ ಇನ್ನಷ್ಟು ಇಲ್ಲೇ ಒಳಗ ಇರ್ಲಿ ಅಂತ ಹೇಳ್ಸಿಲ್ಲ.
ಹಾ. ಹಾ. ಹಾ.
ಯಾವ ಮಲಮೂತ್ರದೊಳಗೆ ಕುಂದಿರ್ತಾರ ಭಗವಂತ.
ಹಾ.
ಏ ಭಗವಂತ, ಯಾರ ಬಿಡದೆ ನಿನ್ನ ನಾಮಸ್ಮರಣೆ ಏನ್ ಮಾಡ್ತಾರೆ? ಹೆಸರು ಹೇಳಿ.
ಅವ ಶಿಷ್ಯ ಕೆಲಸ ಆಗೋದಿಲ್ಲ, ನೀವೇ ನೋಡ್ಬೇಕು.
ಇಲ್ಲ ಇಲ್ಲ,
ಶಿಷ್ಯ ಒಬ್ಬರು ನೋಡ್ತಾನ ಹಿಂಗ.
ಏನ್ರಪ್ಪ, ಪಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಪಟ್ಟಿದ್ದು ಕೆಟ್ಟಿ ತನಗಾರಿ ಮುಂದೆ ಕಟ್ಟಿರುವುದು ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾರ.
ಅವ್ರು ಕಟ್ಟಾರ ನಿಮ್ ಶಿಷ್ಯ ಇಸ್ಕೊಳ್ಳಲ್ಲ ನಾ
ನಮ್ಮ ಶಿಷ್ಯರ ಹಾಗಾಯ್ತ್ರಿ, ಯಾವ್ದು ಆಸೆ ಮಾಡವಲ್ಲ.
ಹೌದು.
ಇದು ಆಸೆ ಮಾಡೋ ಜನ್ಮ ಅಲ್ಲ.
ಹೌದು.
ಯಾ ಭಕ್ತಿ ಯಾರು ಬರ್ತಾರ ಅವ್ರು ರಥ ಇಟ್ಕೋತಾನ.
ಹಾ.
ಯಾರು ಭಕ್ತಿಯಿಂದ ಜೋಳಿಗೆ ಹಾಕ್ತೀರಿ, ನಿಮ್ಮ ಮನಸ್ಸಿನಾಗ ಇದ್ದಿದ್ದಂತಾದ್ರು ಹೇಳಾಕ ತಾಯಿ ಬಿಡ್ರ. ನಿಮ್ಮ ಮನ್ಯಾಗ ಕಾರಾಟ್ ಇರ್ಲಿ, ಏನೇ ಇರ್ಲಿ, ಎಲ್ಲ ಬಿಡುಗಡೆ ಆಕತಿ. ಅದಕ್ಕ ಇದ್ರ ಭಾವನೆ ಯಾಕೆ ಬರ್ಬೇಕೈತ?
ಹಾ, ಹೇಳಿ. ಅಲ್ಲಿ ಹೋಗಪ್ಪ, ಮುಂದೆ ಹೋಗ.
ಹಾ ಹೋಗ, ಇಲ್ಲಿ ಅಲ್ಲಿ ಅಲ್ಲಿ ಹೋಗಿ. ಹಾ
ಮುಂದೆ ಹೋಗಪ್ಪ, ಮುಂದೆ ಹೋಗಿ. ಹಾ, ಮುಂದೆ ಹೋಗಿ.
ಯಾಕೆಪ್ಪ ಏನ ಇರೋಲ್ಲಕ್ಕದ ಯಾಕೆ ಬಂದತ್ತೆ?
ಅರೆ ಮಾತ್ರ ಈಗ ನೀವು ಸೇವೆ ಮಾಡಕ್ ಬಂದಿರಿ.
ಯವ್ವ. ಹಾ ಈಗ ಇದನ್ನ ಹೇಳಿ ಸೇವಾ ಮಾಡ್ತೇನ್ರಿ.
ಅಲ್ಲ, ಈಗ ಮೊದಲು ಸೇವೆ ಮಾಡಿ ಇಟ್ಟಪ್ಪ ನೀವು ಹೇಳಕ್ ಬಂದ್ರು.
ಹಿಂಗ ಮಾಡುದ
ಹಾ, ಹೆಂಗ ಮಾಡಿ ಮತ್ತೆ ಯಾಕಂದ್ರೆ ಹಿಂದೆ ನಮ್ಮ ಕಾರ್ಯಕ್ರಮ ಭಾಳ ಅದಾವ.
ಯವ್ವ ತಾಯಿ ಬರ್ರ, ಕೈ ಇದ್ರ ಚಪ್ಪಲಿಗೆ ಹಾಕಿ ನಾ ಮುಂದೆ ಹತ್ತೀನಿ, ನೀವು ಹಿಂದ ಅನ್ರಿ ಬರುವಂತ ಹತ್ತೇನ.
ನೋಡಿ. ಆದ್ರೆ ಮತ್ತೆ ನೋಡ್ರಿ, ನೀವ್ ಹಿಂಗ್ ಕೈ ಮಾಡಕ್ ಹೋಗ್ಬಾರ್ದು ಮತ್ತೆ.
ಹಾ ಏ ಇಲ್ಲ ಇಲ್ಲ, ಏನ್
ಅದು ಏನಾಗುತ್ತಪ್ಪ ಅಂತಂದ್ರೆ ಮೊನ್ನೆ ಒಂದ್ ಹಿಂಗಾಗಿತ್ತು.
ಏನಾಗಿತ್ತು?
ಕಾರ್ಯಕ್ರಮಕ್ಕೆ ಹೋಗಿದ್ರಿ, ಇಂಥವ್ರು ಸೋಗ್ ಹಾಕೊಂಡ್ ಬಂದ್ರು.
ಹಾ ಹಾ
ಸೋಗ್ ಹಾಕೊಂಡ್ ಬಂದ್ ಅವ್ರು ಏನಿಲ್ಲ, ಏನ್ ಮಾಡಿದ್ರು ಅವ್ರು?
ಹಾ
ಫೋನ ಕೈ ಮಾಡ್ಬಿಟ್ರು.
ಒಳ್ಳೆ
ಮತ್ತೆ ಹೋಗಂದ್ರೆ ತಿಳ್ಕೊಂಡು ಎದ್ದು ಹೋಗೇ ಬಿಟ್ಟಿದ್ದೇವೆ.
ಏ ನಮ್ದು ಹಂಗೆ
ಕಾಲಿಲ್ಲ. ಅದಕ್ಕೆ ದಯವಿಟ್ಟು ಹಂಗೆ ತಿಳ್ಕೊಬೇಡ್ರಿ. ಯಾಕಂತಂದ್ರ ಬೋಲಾರ್ದ ಕೇಳ್ತಾರೆ ಅಂತ ನೀವು ಅಂದ್ರಿ ಅಂತ ಅಂತಾರ ಅವ್ರು.
ಇಲ್ಲ.
ಎದ್ದು ಹೋಗಕ್ ಹೋಗ್ಬೇಡಿ ದಯವಿಟ್ಟು.
ಹಂಗೇನಿಲ್ಲ, ನಮ್ಗೆ ಎದ್ದು ಹೋಗೋಣ ಅಂತಾಗಿಲ್ಲ, ನಾಮ್ ಸರಿ ಮಾಡಿಸ್ತೀವಿ.
ಹೇಳಿ.
ಯವ್ವ, ನೀವಟ್ಟ ಕೈ ಇದ್ದವ್ರು ಚಪ್ಪಲಿ ಹಾಕಿಸಿದ ನಾವು ಮುಂದೆ ನೀವು ಹಿಂದಂದ್ರಿವ.
ಅಂದ್ರಿ ಅಂದ್ರಿ.
ಆ ಆ ಆ ಆ ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ
ಗೋಪಾಲ ಗೋಪಾಲ ಗೋಪಾಲ
ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ
ಗೋಪಾಲ ಗೋಪಾಲ
ಆ ದೇವಕಿ ನಂದನ ಗೋಪಾಲ
ದೇವಕಿನಂದನ ಗೋಪಾಲ
ಏ ದೇವಕಿ ನಂದನ ಗೋಪಾಲ
ದೇವಕಿನಂದನ ಗೋಪಾಲ
ಆ ವಾಸುದೇವ ನಂದನ ಗೋಪಾಲ
ದೇವಕಿನಂದನ ಗೋಪಾಲ
ಆ ಗೋಪಾಲ ಗೋಪಾಲ ದೇವಕಿ ನಂದನ ಗೋಪಾಲ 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 ದೇವಕಿ ನಂದನ ಗೋಪಾಲ.
ಗೋಪಾಲ ಗೋಪಾಲ
ಮಂಡಳಿ, ನಾವು ಶಿಷ್ಯರು ಕೇಳ್ತೀವ.
ಗೋಪಾಲ ಗೋಪಾಲ ದೇವಕಿನಂದನ ಗೋಪಾಲ.
ರಾಧಾ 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 ಕೃಷ್ಣ ರಾಧಾ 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 ಕೃಷ್ಣ ರಾಧಾ.
ಯಪ್ಪ, ಎಲ್ಲಾರು ಮಾಡ್ಯಾರ ಇಪ್ಪತ್ತನ ನಾಮಸ್ಮರಣೆ ಒಬ್ಬರಿಗೆ ಬಿಟ್ಟಿಲ್ಲ ನಾವು.
ಓಯ್. ಹಾ. ಹಾ. ಹಾ.
ಯಾಕಂದ್ರೆ ಒಬ್ರು ಅಂದ್ರೆ ಅಂದ್ರೆ ನೀವು ಅಂದ್ರೆ ರೂಪಾಯಪ್ಪ, ನೀವು ಅಂದ್ರಿ ಓಕೆನಾ? ಅವರು ಅಂದಾರ. ಅದಕ್ಕೆ ಮುಂದೆ ಯಾಕೆ ಕೆಲಸ ಮಾಡ್ಬೇಕಂತ.
ಗೌಡ ಪಾಟೀಲ್ ಅವರು.
ಏರುಗೌಡ.
ಸೀದೇಗೌಡ.
ಹಿರೇಗೌಡ.
ಗೌಡ ಪಾಟೀಲ್.
ಹಿರೇಗೌಡ ಅಯ್ಯಪ್ಪಗೌಡರು ಪಾಟೀಲ್ ಇವರಾದ್ರು ಈ ಬಿಕಾರಿ ಭಾವನಕ್ಕ 101 ರೂಪಾಯಿ. ಯಾವ ಬಿಕಾರಿ ಅಂದ್ರೆ ರಾಮ್ ಸರ್ನಿ ಬಿಕಾರಿ. ಮತ್ತ ಆ ಬಿಕಾರಿ ಈ ಬಿಕಾರಿ ಅಲ್ಲ, ಹೂವಿನ ಬಿಕಾರಿ.
ಹೋಗಿದ ಬೇಕಾದ್ರೆ
ಯಾರು ರಾಮ್ ಸರ್ನಿ ಮಾಡಂಗಿಲ್ಲ, ಅವ್ರಿಗೆ ನಾಮಸರಣಿ ಮಾಡಿಸ್ಬೇಕ ನಾನು ಬಿಕಾರಿ ಆಗಿ ಬಂದನು. ಯಾವ ಭಗವಂತನ ನಾಮದ ಬಿಕಾರಿ ನಾವು. ಅದಕ್ಕ ಅಂತ ಮಹಾತ್ಮರಿಗೆ ಭಗವಂತ ಆಯುರಾರೋಗ್ಯ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಿ 100 ರೂಪಾಯಿಯನ್ನು ಕೊಟ್ಟಾರ.
ಮುಂದೆ ಹೇಳಪ್ಪ.
ಆಯ್ತು.
ಸೇವೆ ಮಾಡ್ತಿಲ್ಲ, ಸೇವೆ ಮಾಡಿ ಯಾಕೆ ಹೇಳ್ತಾರೆ?
ಹಾ. ನಾವ್ ಹಿಂಗಾತ್ರಿ ಸೇವಾ ಮಾಡ ಅಲ್ಲಿ ಒಂದ್ ಗೀತೆ ಹೇಳ್ತೀನಿ. ಸೇವಾ ಮಾಡ್ತೀನಿ ಅಂತ ಕೇಳಿದ್ರ ಎಲ್ಲಾರು ಹಿಂಗ ಹೆಂಗ್ ಬರೋಣ ಅಂತ ಹಿಂಗ ಅನಿಸ್ತು. ಎಲ್ಲಾರು ಬಂದು ಕಟ್ಟಿ ಮೇಲೆ ಕೂತಿದ್ರು. ಒಬ್ಬ ಗಂಗವಾದವ್ರು ಅವ್ರ ಇಬ್ರು ಹೆಣ್ಣು ಮಕ್ಕಳು. ಬೇಡ.
ಯಾಕಂದ್ರೆ ನಿಮ್ಗೆ ಹೊಸ ದಯವಿಟ್ಟು ಅದನ್ನು ಹೇಳಿ.
ಹಾ, ಬೇಡ ಬೇಡ ಬೇಡ. ಆ ಯಾವ ಎಲ್ಲಾರು ಅಂತೀರಿ ತಾಯಿ ಮಗ.
ಅದನ್ನು
ಆ ಹೂವಿನ ಬಿಕಾರೆ ಬಿಕಾರೆ ಪಂಡರೇಶ ವಾರಕರೆ.
ಹೂವಿನ ಬಿಕಾರೆ ಬಿಕಾರೆ ಪಂಡರಿತ ವರಕಾರೆ ಆ ಹೂವಿನ माझे माझ्या माझ्या बाटे नाम होईना भिकारे भिकारे पंढरीच्या वारकरी होईना भिकारे भिकारे पंढरीच्या वारकरी. ಯಾವ ಭಗವಂತ ಭಿಕಾರಿ ಆಗ್ಬೇಕಾಗೈತಿ. ಭಗವಂತ ಭಿಕಾರಿ. ಆತಮಾದ ಓ ಪಾಸರ लागे संताची दर्शन होईना भिकारे भिकारे पंढरीच्या वारकरी आ होईना भिकारे भिकारे पंढरीच्या वारकरी. हे भगवंत तुका मणी देवा रे तुका मणी देवा रे तुका मणी देवा लागे संताची बोळे देवा लागे संताची भोळे सेवा भोळे भाळ्या भोळ्या भक्ती यांच्या मार्ग येते भोळ्या देवा ओरे भिकारे पंढरीच्या.
ಓ ನೋಡಿ ಯಪ್ಪ.
ಯಾಕಂದ್ರೆ ಹೋಗ್ ಬರ್ತೀರಿ.
ಹಾ, ಹೋಗಿ ಬರ್ತೀವಿ.
ಯಾಕಂದ್ರೆ ಇನ್ನೂ ನನಗೆ ಕಾರ್ಯಕ್ರಮ ಅದಾವು. ದಯವಿಟ್ಟು ಹೋಗ್ ಬರ್ರಿ ನೀವು.
ಹೋಗ್ತೀವ್ರ್ಯಾ?
ಮತ್ತೆ ಮತ್ತೆ ಭೇಟಿ ಆಗೋಣ.
ಮತ್ತೆ ಅವ್ರಿಗೂ ಭೇಟಿ ಆಗೋಣ. ಯಾಕಂದ್ರ
ನಮಸ್ಕಾರ ಮಾಡ್ತೀನಿ ತಗೋಪ್ಪ. ಇಲ್ಲಪ್ಪ, ಒಂದ್ ದೂರದಿಂದ ಬಂದಾರ ಕಾಶಿಯಿಂದ.
ಕಾಶಿಯಿಂದ ಬಂದಿವ್ರಿ, ಕಾಶಿಯಿಂದ ಬಂದಿವ್ರಿ ನಾವು.
ಯಪ್ಪ, ಹೋಗ್.
ಯಾರ?
ಕಾಲ, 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 ಕಾಲ.